ಸ್ನೇಹಿತರೆ, ನಾಳೆ ಮಂಗಳವಾರ 8ನೇ ತಾರೀಕು ಆಚರಣೆ ಮಾಡ್ತಾ ಇರುವಂಥ ಏಕಾದಶಿ ಕುರಿತು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ನಾಳೆ ದಿವಸ ಚೈತ್ರ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ನಾವು ಕಾಮದ ಏಕಾದಶಿ ಅಂಥೇಳಿ ಆಚರಣೆಯನ್ನು ಮಾಡ್ತೀವಿ. ವಿಶೇಷವಾಗಿ ಹೇಳಬೇಕು ಅಂದರೆ, ಮನುಷ್ಯ ಗೊತ್ತಿಲ್ಲದೆಯೋ ಗೊತ್ತಿಲ್ಲದೆಯೋ ಎಷ್ಟೋ ತಪ್ಪುಗಳನ್ನು ಮಾಡ್ತಾನೆ. ಕೆಲವೊಂದು ಸಲ ಗೊತ್ತಿದ್ದು ತಪ್ಪು ಮಾಡ್ತಾ ಇದ್ದೇವೆ ಅಂತೇಳಿ ತಪ್ಪು ಮಾಡ್ತೀವಿ. ಕೆಲವೊಂದು ಸಲ ಯಾಕಂದ್ರೆ ಅನಿವಾರ್ಯನೇ ಆಗಿಬಿಟ್ಟಿರ್ತದೆ. ಕೆಲವೊಂದು ಸಲ ಗೊತ್ತಿಲ್ಲದೆ ಎಷ್ಟೋ ತಪ್ಪುಗಳನ್ನು ಮಾಡ್ತೇವೆ. ಆ ಎಲ್ಲ ತಪ್ಪುಗಳಿಗೆ ಪಾಶ್ಚಾತ್ತಾಪ ಕೂಡ ನಮ್ಗೆ ಆಗ್ತದೆ. ಮಾನಸಿಕವಾಗಿ ಕೂಡ ಎಷ್ಟೋ ಸಲ ನಾವು ನೊಂದ್ಕೊಳ್ತೇವೆ, ಅಯ್ಯೋ ಈ ರೀತಿ ತಪ್ಪು ಮಾಡಬಾರ್ದಾಗಿತ್ತಲ್ಲ, ಈ ರೀತಿ ತಪ್ಪು ಮಾಡಿಬಿಟ್ವಿ ನಾವು ಅಂಥೇಳಿ. ಆ ಎಲ್ಲ ತಪ್ಪುಗಳಿಗೆ ನಾಳೆ ಕಾಮದ ಏಕಾದಶಿ ವಿಶೇಷ ಫಲಪ್ರಾಪ್ತಿ ಆಗ್ತದೆ. ಕೆಲವು ಸಲ ನಾವು ಇನ್ನೊಬ್ಬರಿಗೆ ಒಳ್ಳೆಯ ಕೆಲಸ ಮಾಡ್ಲಿಕ್ಕೆ ಹೋಗಿನೂ ತಪ್ಪುಗಳನ್ನ ಮಾಡ್ತೀವಿ. ಈ ರೀತಿ ಈ ತಪ್ಪುಗಳಿಗೆಲ್ಲ ಮೋಕ್ಷವನ್ನು ಕರುಣಿಸೋದು ನಾಳೆ ಕಾಮದ ಏಕಾದಶಿ. ಅದನ್ನು ಶ್ರೀಕೃಷ್ಣ ದೇವರು ಯುಧಿಷ್ಠಿರನಿಗೆ ಹೇಳ್ತಾ ಇದ್ದಾರೆ. ಪದ್ಮಪುರಾಣದಲ್ಲಿ ಬರ್ತಾ ಇರುವಂಥ ಒಂದು ಸುಂದರವಾದ ಕಥೆ ಅದ, ಹೇಳ್ತೀನಿ ಕೇಳ್ರಿ. ಒಮ್ಮೆ ಯುಧಿಷ್ಠಿರ ಹಾಗೂ ಶ್ರೀಕೃಷ್ಣ ಕಾಡಿನಲ್ಲಿರಬೇಕಾದ್ರೆ ಹಾಗೆ ಕೂತು ಹರಟೆಯನ್ನು ಹೊಡ್ತಾ ಇರುವಂಥ ಸಂದರ್ಭದಲ್ಲಿ ಯುಧಿಷ್ಠಿರ ಕೇಳ್ತಾನೆ, ಕೃಷ್ಣ, ಪಾಪಕರ್ಮಗಳಿಗೆ ಪ್ರಾಯಶ್ಚಿತ್ತವಾಗಿ ಏನಾದರೂ ಒಂದು ವ್ರತ ಇದ್ದರೆ ಹೇಳು ಅಂತ ಕೇಳಿದಾಗ ಆಗ ಶ್ರೀಕೃಷ್ಣ ದೇವರು ಹೇಳ್ತಾರೆ, ಚೈತ್ರ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂಥ ಮೊದಲ ಏಕಾದಶಿ ಕಾಮದ ಏಕಾದಶಿ. ಅದನ್ನು ಆಚರಣೆಯನ್ನು ಮಾಡೋದ್ರಿಂದ ಏನು ಫಲಪ್ರಾಪ್ತಿಯಾಗ್ತದ ಅದನ್ನೊಂದು ಕತೆ ಹೇಳ್ತೀನಿ ಕೇಳು ಅಂಥೇಳಿ ಶ್ರೀಕೃಷ್ಣ ದೇವರು ಯುಧಿಷ್ಠಿರನಿಗೆ ಕಥೆಯನ್ನು ಹೇಳ್ತಾ ಇದ್ದಾರೆ. ಪುರಾಣ ಕಾಲದಲ್ಲಿ ಕಿನ್ನರ, ಕಿಂಪುರುಷ, ಗಂಧರ್ವರಿಂದ ತುಂಬಿದಂಥ ರತ್ನಪುರಿ ಅನ್ನುವ ರಾಜ್ಯವನ್ನು ಪುಂಡರೀಕ ಅನ್ನುವ ಆಳ್ತಾ ಇರ್ತಾನೆ. ಪುಂಡರೀಕನ ಆಸ್ಥಾನದಲ್ಲಿ ಬಹಳಷ್ಟು ಮಂದಿ ಸಂಗೀತಗಾರರು, ನೃತ್ಯಕ್ಕೆ ಸಂಬಂಧಪಟ್ಟಂಥವರು, ಕಿಂಪುರುಷರು, ಯಕ್ಷರು, ಗಂಧರ್ವರು, ಅಪ್ಸರೆಯಿಂದ ತುಂಬಿ ತುಳುಕ್ತಾ ಇರ್ತದೆ. ಹೀಗಿರಬೇಕಾದ್ರೆ ಆ ರಾಜ್ಯದಲ್ಲಿ ಗಂಧರ್ವ ಅನ್ನುವ ಒಬ್ಬ ಲಲಿತ ಇರ್ತಾನೆ. ಆತನ ಪತ್ನಿ, ಆಕೆ ಹೆಸರು ಅಪ್ಸರೆ, ಆಕೆ ಕೂಡ ಅಪ್ಸರೆ ಇರ್ತಾಳೆ. ಆಕೆ ಹೆಸರು ಲಲಿತಾ ಅಂಥೇಳಿ. ಆತ ಹಾಡ್ತಿರ್ತಾನೆ. ಆಕೆ ಗಂಡ ಗಂಧರ್ವ ಏನಿರ್ತಾನಲ್ಲ, ಆತ ಸುಂದರವಾಗಿ ಹಾಡ್ತಿರ್ತಾನೆ. ಲಲಿತಾ ಆತನ ಒಂದು ಹಾಡಿಗೆ ಸುಂದರವಾಗಿ ನೃತ್ಯವನ್ನು ಮಾಡ್ತಾ ಇರ್ತಾಳೆ. ಈ ಒಂದು ಸಂದರ್ಭದಲ್ಲಿ, ಸಭೆ ನಡೆದಂಥ ಸಂದರ್ಭದಲ್ಲಿ ಸಂಗೀತ, ನೃತ್ಯ ಎಲ್ಲವೂ ನಡೆದಿರ್ತದೆ. ಲಲಿತಾ ಹಾಡ್ತಾ ಇರ್ತಾನೆ, ಲಲಿತಾ ಸುಂದರವಾಗಿ ನೃತ್ಯವನ್ನು ಮಾಡ್ತಿರ್ತಾನೆ. ಆತ ಹಾಡ್ತಾ ಹಾಡ್ತಾ ಇರುವಂಥ ಸಂದರ್ಭದಲ್ಲಿ ಆಕೆಯ ಮುಖವನ್ನು ನೋಡ್ಬಿಡ್ತಾನೆ ಒಂದ್ಸಲ. ಆಕೆಯ ಮುಖದಲ್ಲಿ ಏನೋ ಬೇಸರ ಇರ್ತದೆ. ಆಕೆ ನೃತ್ಯ ಮಾಡ್ತಾ ಇರ್ತಾಳೆ, ಆಕೆಯ ಕಣ್ಣಿನಲ್ಲಿ ಅಷ್ಟೊಂದು ತೇಜಸ್ಸಿರೋದಿಲ್ಲ, ಯಾಕೋ ದುಃಖದಿಂದ ಕೂಡಿರ್ತದೆ. ಆಗ ಆತನಿಗೆ ಹಾಡ್ತಾ ಹಾಡ್ತಾ ಇರುವಂಥ ಸಂದರ್ಭದಲ್ಲಿ ಗಾಯನದ ತಾಳ ತಪ್ಪಿಬಿಡ್ತದೆ. ಇದನ್ನು ಗಮನಿಸಿದಂಥ ನಾಗರಾಜ ಪುಂಡರೀಕನಿಗೆ ಹೇಳ್ತಾನೆ, ಈ ಲಲಿತ ಹಾಡುವುದರಲ್ಲಿ ತಾಳ ತಪ್ಪಿದ ಅಂಥೇಳಿ. ಆಗ ಪುಂಡರೀಕನೇ ಆ ರಾಜನಿಗೆ ಬಹಳಷ್ಟು ಸಿಟ್ಟು ಬಂದ್ಬಿಡ್ತದೆ. ಆತ ಲಲಿತನಿಗೆ ಶಾಪವನ್ನು ಕೊಟ್ಟುಬಿಡ್ತಾನೆ. ನರಭಕ್ಷಕನಾಗಿ ಅಲ್ದಾಡು ಅಂಥೇಳಿ ಶಾಪವನ್ನು ಕೊಟ್ಬಿಡ್ತಾನೆ. ತಕ್ಷಣ ಲಲಿತ ದೊಡ್ಡ ರಾಕ್ಷಸನಾಗಿ ತನ್ನ ರೂಪವನ್ನು ಬದಲಾಗ್ಬಿಡ್ತದ. ಆತ ಜೋರಾಗಿ ಕೂಗ್ತಾ ಒದರಾಡ್ತಾ ಕಾಡನ್ನು ಸೇರಿಬಿಡ್ತಾನೆ. ಆಗ ಆತನ ಹೆಂಡತಿ ಲಲಿತಾಗೂ ಸಹ ಬಹಳಷ್ಟು ಕೆಟ್ಟ ಅನ್ನಿಸ್ಬಿಡ್ತದ. ಆತನ ಹಿಂದೆ ಓಡಿ ಓಡಿ ಹೋಗ್ತಾಳೆ. ಆತ ಆ ಊರು ಸಿಕ್ಕವನ್ನೆಲ್ಲ ತಿಂತಾ ತಿಂತಾ ಕಾಡಿನಲ್ಲಿ ಅಲ್ದಾಡ್ತಾ ಇರ್ತಾನೆ. ಆಗ ಆಕೆ ಏನು ಮಾಡಬೇಕು, ಈ ರಾಕ್ಷಸ ಜನ್ಮದಿಂದ ಹೇಗಾದರೂ ಮಾಡಿ ಆತನ ಒಂದು ತಪ್ಪೆಲ್ಲ ಹೋಗಿ ಮತ್ತೆ ಮನುಷ್ಯ ಜನ್ಮ ಬರಬೇಕು, ಆ ರೀತಿ ಆಗಲಿಕ್ಕೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಅಲಿದಾಡ್ತಾ ಇರುವಂಥ ಸಂದರ್ಭದಲ್ಲಿ ಅಲ್ಲಿಯೇ ಇರುವಂಥ ಒಂದು ಪರ್ಣಕುಟೀರ ಕಾಣಿಸ್ತದೆ. ಆ ಪರ್ಣಕುಟೀರದಲ್ಲಿ ಶೃಂಗಿ ಅನ್ನುವ ಮಹರ್ಷಿ ತಪಸ್ಸನ್ನು ಮಾಡ್ತಾ ಇರ್ತಾರೆ. ಅವರ ಹತ್ರ ಹೋಗಿ ತನ್ನ ಎಲ್ಲ ಕಷ್ಟಗಳನ್ನು ಆಕೆ ಹೇಳ್ಕೊಳ್ತಾಳೆ. ಏನಾದರೂ ಪರಿಹಾರವನ್ನು ಕೊಡಿ ಅಂತ ಹೇಳಿದಾಗ ಆಗ ಅವರು ಈ ಚೈತ್ರ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿನ ಮಾಡಿದಂಥ ಕಾಮದ ಏಕಾದಶಿ, ಏಕಾದಶಿ ಮಾಡೋದ್ರಿಂದ ಮನುಷ್ಯನ ಮಾಡಿದಂಥ ತಿಳಿದೋ ತಿಳಿಯದೋ ಮಾಡಿದಂಥ ಎಲ್ಲ ತಪ್ಪುಗಳಿಗೆ ಮೋಕ್ಷ ದೊರಕ್ತದ. ಮಾಡಿದಂಥ ಕರ್ಮಗಳಿಗೆ ಪ್ರಾಯಶ್ಚಿತವಾಗಿ ಈ ಚೈತ್ರ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿನ ಮಾಡಿದಂಥ ಈ ಕಾಮದ ಏಕಾದಶಿ ಎಲ್ಲ ಆತನ ಒಂದು ಮಾಡಿದಂಥ ತಪ್ಪುಗಳಿಗೆ ಪ್ರಾಯಶ್ಚಿತ ರೂಪ ಅಂತ ಹೇಳಿ ಮಹರ್ಷಿಗಳು ಹೇಳ್ಕೊಡ್ತಾರೆ. ಆಗ ಆಕೆಯ ಕೈಯಿಂದ ಆ ಕಾಮದ ಏಕಾದಶಿಯನ್ನು ಸಂಕಲ್ಪಪೂರ್ವಕವಾಗಿ ಮಾಡಿಸಿ ನಂತರ ಆ ಪುಣ್ಯ ಏನಿರ್ತದಲ್ಲ ಆ ಪುಣ್ಯ ಎಲ್ಲ ತನ್ನ ಗಂಡನ ಹೆಸರಿಗೆ ಧಾರೆ ಎರಿತಾಳೆ. ಆತ ಆ ಏನು ಏಕಾದಶಿಯನ್ನು ವ್ರತ ಅತ್ಯಂತ ನಿಷ್ಠೆಯಿಂದ ಮಾಡಿದಂಥ ಏಕಾದಶಿ ಫಲದಿಂದ ಆಕೆಯ ಗಂಡ ಮತ್ತೆ ಮನುಷ್ಯತ್ವವನ್ನು ಪಡೆದು ಮನುಷ್ಯ ರೂಪವನ್ನು ಪಡೆದು ಆಕೆಯನ್ನು ಸೇರ್ಕೊಳ್ತಾನೆ. ನಂತರ ವಿಷ್ಣು ಲೋಕವನ್ನು ಹೊಂದಿ ಮುಕ್ತಿಯನ್ನು ಪಡೀತಾರೆ ಅಂತ. ಅದಕ್ಕಾಗಿ ಶ್ರೀಕೃಷ್ಣ ದೇವರು ಹೇಳ್ತಾ ಇದ್ದಾರೆ, ಚೈತ್ರ ಮಾಸದಲ್ಲಿ ಬರುವಂಥ ಈ ಏಕಾದಶಿಗೆ ಕಾಮದ ಏಕಾದಶಿ ಮಾಡಿದಂಥ ಕೆಟ್ಟ ಕರ್ಮಗಳಿಗೆಲ್ಲ ಎಲ್ಲ ರೀತಿಯಿಂದ ಮುಕ್ತಿ ದೊರಕುವಂಥ ಮಾರ್ಗ ಈ ಕಾಮದ ಏಕಾದಶಿ ಅಂಥೇಳಿ ಈ ಏಕಾದಶಿಯ ಮಹಿಮೆ. ಈ ಏಕಾದಶಿ ಅಂದರೆ 3 ದಿವಸದ್ದು ಪ್ರತಿ ಸಲ ಹೇಳ್ತೇನೆ. ಒಂದು ದಶಮಿ, ಇವತ್ತಿನ ದಿವಸ ದಶಮಿ ಇರ್ತದೆ, ಸಂಕಲ್ಪ ಇರ್ತದೆ, ಮುಂದೆ ಹೇಳ್ಕೊಡ್ತೀನಿ. ನಾಳೆ ದಿವಸ ಪೂರ್ಣ ಏಕಾದಶಿ ಉಪವಾಸ ಇರ್ತದೆ, ಬೆಳಗ್ಗೆಯಿಂದ ರಾತ್ರಿ ಮಲಗುವರೆಗೂ ಇರ್ತದೆ. ಅದರ ಮಾರನೇ ದಿವಸ ಪಾರಣೆ ಇರ್ತದೆ. ಪಾರಣೆ ಸಮಯದಲ್ಲಿ ಅನ್ನ ಪಾಯಸ ನೈವೇದ್ಯ ತೋರಿಸಿ ಊಟವನ್ನು ಮಾಡ್ಬೋದು. ದಶಮಿ ದಿವಸ ಏಕಭುಕ್ತ ಅಂದರೆ ಮುಂಜಾನೆ ಊಟ ಮಾಡಬೇಕು, ರಾತ್ರಿ ನಾವು ತಿಂಡಿ ತಿನ್ಬಹುದು. ಏಕಾದಶಿ ಪೂರ್ಣ ಉಪವಾಸ ಇರ್ತದೆ. ನಂತರ ದ್ವಾದಶಿ ಕೂಡ ಒಂದೇ ಊಟ ಇರ್ತದೆ. ಬೆಳಗ್ಗೆ ಊಟ ಎಲ್ಲ ಮಾಡಿ ರಾತ್ರಿ ಉಪವಾಸ ಮಾಡಿದರೆ ಮುಗೀತು. ಒಟ್ಟು 3 ದಿವಸದ ಈ ಏಕಾದಶಿ ವ್ರತ. ಅಕಸ್ಮಾತ್ ನಿಮಗೆ ಯಾರಿಗಾದರೂ ಈ ಏಕಾದಶಿ ಫಲ ಬರಬೇಕು ಅನ್ನೋದಾದರೆ ಅವ್ರ ಹೆಸರಲ್ಲಿ ಸಂಕಲ್ಪವನ್ನು ಸಹ ಮಾಡಿ ನೀವು ಏಕಾದಶಿ ವ್ರತವನ್ನು ಹಿಡಿಬೋದು. ಇನ್ನು ಏಕಾದಶಿ ದಿವಸ ಪೂಜೆ ಯಾವ ರೀತಿ ಮಾಡಬೇಕು ಅಂದರೆ, ಒಂದು ಮಣಿ ಮೇಲೆ ನಾವು ರಂಗವಲ್ಲಿನೆಲ್ಲ ಹಾಕಿ ಸ್ವಚ್ಛವಾಗಿ ಒರೆಸಿ ರಂಗವನ್ನೆಲ್ಲ ಹಾಕಿ ಅಲ್ಲಿ ಒಂದು ವಿಷ್ಣುವಿನ ವಿಗ್ರಹ ಇರ್ಬೋದು, ಅಂದರೆ ಕೃಷ್ಣನ ವಿಗ್ರಹ ಇರ್ಬೋದು, ವಿಷ್ಣುವಿನ ವಿಗ್ರಹ ಇರ್ಬೋದು, ಅಥವಾ ಲಕ್ಷ್ಮೀನಾರಾಯಣ ಫೋಟೋ ನಾ ಇಟ್ಟೇನಲ್ಲ ಆ ರೀತಿ ಮನೆಯಲ್ಲಿ ಇದ್ದರೆ ಲಕ್ಷ್ಮೀನಾರಾಯಣ ಫೋಟೋ ಇಟ್ಟು ಹೂವು ಗಂಧ ಅಕ್ಷತೆಗಳಿಂದ ಇರಿಸಬೇಕು, ಅಷ್ಟೋತ್ತರಗಳನ್ನ ಹೇಳಬೇಕು, ತುಳಸಿಯನ್ನು ಇರಿಸಬೇಕು, ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೇವೆ. ವಿಷ್ಣು ಅಷ್ಟೋತ್ತರನ ವಿಡಿಯೋ ಕೆಳಗೆ ಹಾಕಿರ್ತೀನಿ. ಆ ಹೆಸರನ್ನ ಹೇಳ್ತಾ ಒಂದೇ ಒಂದು ತುಳಸಿ ದರ ಎಸಿದ್ರೂ ಕೂಡ ಈ ಜನ್ಮ ಪಾವನ ಆಗ್ತದಂತ. ಇನ್ನು ಉಪವಾಸ ನಿಮ್ಮ ಆರೋಗ್ಯ ಅನುಸಾರವಾಗಿ ಉಪವಾಸ, ಪೂರ್ಣ ಉಪವಾಸ ಮಾಡ್ತೇನೆ ಅಂದರೆ, ನಿರಾಹಾರ ಉಪವಾಸ ಮಾಡ್ತೇನೆ ಅಂದರೆ ಹಾಗೂ ಮಾಡ್ಬೋದು. ಇನ್ನು ಏನಾದರೂ ತಿಂದು ಉಪವಾಸ ಮಾಡ್ತೇನೆ ಅನ್ನೋರು ಹಣ್ಣು ಹಾಲು ತಿಂದು ಉಪವಾಸವನ್ನು ಮಾಡ್ಬೋದು. ಇನ್ನು ಸಾಧ್ಯನೇ ಇಲ್ಲಪ್ಪ, ನಾವು ಟ್ಯಾಬ್ಲೆಟ್ ತೊಗೋತೀವಿ ಅನ್ನೋದಾದರೆ ಅವಲಕ್ಕಿ ತಿಂದು ಮಾಡ್ಬೋದು, ಹಾಲು ಹಣ್ಣು ತೆಗೆದುಕೊಳ್ಬೋದು, ಎಳ್ನೀರು ಕುಡಿಬೋದು. ಅಥವಾ ನಿಮಗೆ ಇದು ಎರಡೂ ಆಗೋದಿಲ್ಲ ಅಂದರೆ ಜ್ಯೂಸ್ ಕೂಡ, ಹಣ್ಣಿನ ಜ್ಯೂಸ್ ಕೂಡ ಮಾಡಿಕೊಂಡು ಕುಡಿಬೋದು. ಇಷ್ಟೆಲ್ಲ ಆದಮೇಲೂ ನಮಗೆ ಹಸಿವೆ ತಡೀಲಿಕ್ಕೆ ಆಗೋದಿಲ್ಲ ಅನ್ನೋರು ಅವಲಕ್ಕಿ ತಿಂದು ಮಾಡ್ಬೋದು. ಇನ್ನು ನಾಳೆ ದಿವಸ ವಿಶೇಷವಾಗಿ 10 ಶಂಖ 10 ಚಕ್ರ ಹಾಕ್ಬೋದು. ಭಗವಂತನ ದಶಾವತಾರವನ್ನು ಸ್ಮರಣೆ ಮಾಡಿಯೇ ಆ 10 ಶಂಖವನ್ನು 10 ಚಕ್ರವನ್ನು ಹಾಕಬೇಕು. ಮಧ್ಯದಲ್ಲಿ ಒಂದು ಪದ್ಮ ಹಾಕಬೇಕು. ಪದ್ಮ ಅಂತಂದರೆ ಲಕ್ಷ್ಮೀದೇವಿ ಅಂತ ಹೇಳ್ತೀವಿ. ಪದ್ಮವನ್ನು ಹಾಕಿ ಆಕೆಯ ಸ್ಮರಣೆಯನ್ನು ಮಾಡಿ ಪದ್ಮವನ್ನು ಹಾಕಬೇಕು. ನಾಳೆ ದಿವಸ ವಿಶೇಷವಾಗಿ ಪೂಜೆಯನ್ನು ಮಾಡೋರು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಪೂಜೆಯನ್ನು ಮಾಡಬೇಕು. ಯಾಕಂದರೆ ಉತ್ತರ ದಿಕ್ಕಿಗೆ ದಿಕ್ಷೂಲೆ ಅಂತ ಹೇಳ್ತೀವಿ. ಪೂರ್ವ ದಿಕ್ಕಿನಲ್ಲಿ ಚಂದ್ರವಾಸ ಇರೋದ್ರಿಂದ ಮನೆಗೆಲ್ಲವೂ ಸಂತೋಷವನ್ನು ತಂದು ಕೊಡ್ತದೆ. ಇನ್ನು ಪೂಜಾ ಸಮಯವನ್ನು ಕೊಡ್ತೀನಿ. ಪೂಜಾ ಸಮಯ ಯಾವ ಸಮಯದಲ್ಲಿ ಮಾಡಿದರೆ ಅತ್ಯಂತ ಶ್ರೇಷ್ಠ ಅಂತ ಕೂಡ ನಾನು ನಿಮಗೆ ಹೇಳ್ತೀನಿ. ಮೊದಲೇ ಮುಹೂರ್ತ ಬ್ರಾಹ್ಮಿ ಮುಹೂರ್ತ, ಬ್ರಹ್ಮ ಮುಹೂರ್ತ ಅಂತ ಹೇಳ್ತೀವಿ. ಇದು ಧರ್ಮ ಅನುಷ್ಠಾನಕ್ಕೆ ಅತ್ಯಂತ ಶುಭಗಳಿಗೆ ಅಂತ ಹೇಳ್ತೀವಿ. ಈ ಸಮಯದಲ್ಲಿ ಮಾಡಿದಂಥ ಪೂಜೆಗಳೆಲ್ಲವೂ ನಮಗೆ ಅತ್ಯಂತ ಶ್ರೇಷ್ಠತೆಯನ್ನು ತಂದು ಕೊಡ್ತದೆ ಅಂಥೇಳಿ 5 ಗಂಟೆ 1 ನಿಮಿಷದಿಂದ 5 ಗಂಟೆ 45 ನಿಮಿಷದ ಒಳಗೆ ಪೂಜೆಯನ್ನು ಮಾಡಬೇಕು. ಇನ್ನು ನಾಳೆ ಏಕಾದಶಿ ದಿವಸ ಪ್ರಾತಃ ಸಂಧ್ಯಾ ವಂದನೆಯನ್ನು ಮಾಡೋರು, ಪ್ರಾತಃ ಸಂಧ್ಯಾ ಅಂತಂದರೆ ತುಳಸಿ ಮುಂದೆ ದೀಪ ಹಚ್ಚಲಿಕ್ಕೆ ಸಮಯ, ಅದು ಕೂಡ 5 ಗಂಟೆ 23 ನಿಮಿಷದಿಂದ 6 ಗಂಟೆ 30 ನಿಮಿಷದವರೆಗೆ ಇದನ್ನು ನಾವು ಪ್ರಾತಃ ಸಂಧ್ಯಾ ಅಂತ ಹೇಳ್ತೀವಿ. ಅಂದರೆ ಸಂಧ್ಯಾಕಾಲ ಅಂತ ಹೇಳ್ತೀವಿ. ಬೆಳಗ್ಗೆ ಈ ಸಮಯದಲ್ಲಿ ತುಳಸಿ ಮುಂದೆ ದೀಪ ಹಚ್ಚೋದು ಅತ್ಯಂತ ಶ್ರೇಷ್ಠ ಅಂತ ಅನಿಸ್ಕೊಳ್ತದೆ. ಈ ಸಮಯದಲ್ಲಿ ಸೂರ್ಯನಿಗೆ ಅರ್ಘ್ಯ ಕೊಟ್ಟರೆ ಶ್ರೇಷ್ಠ ಅಂತ. ಇನ್ನು ಎರಡನೇ ಮುಹೂರ್ತ ಮೀನ ಲಗ್ನದಲ್ಲಿ ಬಹಳಷ್ಟು ಶುಭ ಅಂತ ಹೇಳ್ತೇವೆ. 6 ಗಂಟೆ 28 ನಿಮಿಷದಿಂದ 6 ಗಂಟೆ 56 ನಿಮಿಷದವರೆಗೆ ವಿಶೇಷವಾಗಿ ಮೀನಲಗ್ನ ಪ್ರಾಪ್ತಿಯಾಗಲಿಕ್ಕದ. ಇದಕ್ಕೆ ಗುರು ಅಧಿಪತಿ ಇರೋದ್ರಿಂದ ನಾವು ಮಾಡಿದಂಥ ಏಕಾದಶಿ ಪೂಜೆಗೆ ವಿಶೇಷ ಫಲಪ್ರಾಪ್ತಿ ಅಂತ ಹೇಳ್ತೇವೆ. ಇನ್ನು ಎರಡನೇ ಮುಹೂರ್ತ ಹೇಳ್ತೀನಿ, ಅದು ಕೂಡ 6 ಗಂಟೆ 50 ನಿಮಿಷದಿಂದ 8 ಗಂಟೆ 20 ನಿಮಿಷ, ಇದು ಮೇಷಲಗ್ನ ಪ್ರಾಪ್ತಿಯಾಗ್ಲಿಕ್ಕದ. ಮುಂದಿನ ಮುಹೂರ್ತ 8 ಗಂಟೆ 40 ನಿಮಿಷದಿಂದ 10 ಗಂಟೆಯವರೆಗೆ ನಮಗೆ ಅತ್ಯಂತ ಶುಭವನ್ನು ತಂದುಕೊಡ್ತದೆ. ಇದು ಕೂಡ ನಮಗೆ ವೃಷಭ ಲಗ್ನ ಪ್ರಾಪ್ತಿಯಾಗಲಿಕ್ಕೆ ಅತ್ಯಂತ ಶ್ರೇಷ್ಠ ಅಂತ ಕೂಡ ಹೇಳ್ತೇವೆ. ಇನ್ನು ಸಂಕಲ್ಪವನ್ನು ಏನು ಮಾಡಬೇಕು ಹೇಳ್ಕೊಡ್ತೇನೆ. ಇನ್ನು ನಾಳೆ ಅಂದರೆ ಮಂಗಳವಾರ ದಿವಸ ವಿಶೇಷವಾಗಿ ಮಘ ನಕ್ಷತ್ರ, ನಂತರ ಪೂರ್ವ ಫಾಲ್ಗುಣಿ ನಕ್ಷತ್ರ ಕಾಲ ಹಾಕ್ಲಿಕ್ಕದ. ಗಂಡಯೋಗ ಬೆಳಗ್ಗೆ 5 ಗಂಟೆ 56 ನಿಮಿಷದವರೆಗೆ ಅದ. ನಂತರ ವೃದ್ಧಿಯೋಗ ಕೂಡ ಪ್ರಾಪ್ತಿಯಾಗ್ಲಿಕ್ಕದ. ಇನ್ನು ಬಹಳಷ್ಟು ಜನ ಕೇಳ್ತಿರ್ತೀರಿ, ಗರ್ಭಿಣಿ ಸ್ತ್ರೀಯರು ಉಪವಾಸ ಮಾಡಬೇಕಾ, ಬಾಳಂತಿದ್ದೇನೆ, ಅಶಕ್ತಿದ್ದೇನೆ ಅಂಥೇಳಿ. ಗರ್ಭಿಣಿ ಸ್ತ್ರೀಯರು ಸರಿಯಾಗಿ ಜ್ಯೂಸು, ಹಾಲು ಕುಡಿಬೋದು, ಹಣ್ಣುಗಳನ್ನ ತಿನ್ಬೋದು. ಈ ರೀತಿಯಾಗಿ ಕೆಲವೊಂದು ಸಲ ಹಾಲು ಅಂದರೆ ಹಾಲು ಗೋಧಿ ಹಿಟ್ಟಿನಲ್ಲಿ ಹಾಲನ್ನು ಕಲಸಿ ದಶಮಿ ಅಂತ ಹೇಳ್ತೀವಿ, ಅದನ್ನು ಕೂಡ ಮಾಡಿ ಆ ಊಟವನ್ನು ಮಾಡ್ಬೋದು. ಅಂದರೆ ವರಾಹ ಪುರಾಣದಲ್ಲಿ ಹೇಳ್ತಾರೆ, ಅನ್ನವನ್ನು ಊಟ ಮಾಡೋದ್ರಿಂದ ಹುಟ್ಟುವ ಮಕ್ಕಳು ಕೂಡ ನಾನಾ ತೊಂದರೆ ಒಳಗಾಗ್ತದೆ. ಅದಕ್ಕಾಗಿ ಗರ್ಭಿಣಿ ಸ್ತ್ರೀಯರು ಏಕಾದಶಿ ದಿವಸ ಹಾಲು ಹಣ್ಣನ್ನು ತೆಗೆದುಕೊಳ್ಬೇಕು ಅಂತ ಕೂಡ ಹೇಳ್ತಾರೆ. ಇನ್ನು ಅಗದಿ ಅಶಕ್ತರಿದ್ದೇವೆ, ನಮಗೆ ಆಹಾರ ಏನೂ ಮಾಡಲಿಕ್ಕೆ ಆಗೋದಿಲ್ಲ ಅಂದರೆ ಉಪ್ಪಿಟ್ಟನ್ನು ಅಂದರೆ ಗೋಧಿಯನ್ನು ಸರಿಯಾಗಿ ಮಿಕ್ಸರ್ಗೆ ಹಾಕ್ಕೊಂಡು ಅದನ್ನು ರವೆಯನ್ನು ಮಾಡಿಕೊಂಡು ಚೆಂದಾಗಿ ಹುರಿದು ಅದನ್ನು ಕೂಡ ಏನಾದರೂ ಪದಾರ್ಥಗಳನ್ನ ಮಾಡಿಕೊಂಡು ತಿನ್ಬೋದು. ಯಾರು ನಮಗೆ ಬಹಳ ಕೈಲೇ ಆಗುವುದೇ ಇಲ್ಲ, ಅಶಕ್ತರಿರ್ತಾರಲ್ಲ ಅವರು. ಯಾಕೆ ಹೇಳ್ತೇನೆ ಅಂದರೆ ಮನುಷ್ಯ ಗಟ್ಟಿಮುಟ್ಟಿಯಾದಂತಹ ಮನುಷ್ಯ ಆ ದಿನ ಊಟವನ್ನು ಮಾಡಿದ್ದೇ ಆದರೆ ರಟಂತಿ ಹಿ ಪುರಾಣಾನಿ ಭೂಯೋ ಭೂಯೋ ವರಾನನೆ ನ ಭೋಕ್ತವ್ಯಂ ನ ಭೋಕ್ತವ್ಯಂ ಸಂಪ್ರಾಪ್ತಿ ಹರಿವಾಸರೇ. ಹರಿವಾಸರ ದಿನ ಊಟವನ್ನು ಮಾಡಿದವನಿಗೆ ನಾನಾ ಥರದ ಈ ಏನು ಕಲಿಯುಗ ಅದಲ್ಲ, ಅಲ್ಲಿ ಎಷ್ಟು ಜನ ಈಗ ನರಳ್ತಾ ಇದ್ದಾರೆ ಹೇಳ್ರಿ. ಆರೋಗ್ಯ ತೊಂದರೆ, ಏನಾದರೂ ಒಂದು ಆರೋಗ್ಯ ತೊಂದರೆ ಇರ್ತದೆ, ಕೈ ನೋವು ಇಲ್ಲ, ಕಾಲು ನೋವಿಲ್ಲ, ಹೊಟ್ಟೆ ಸರಿ ಇಲ್ಲ, ಏನಾದರೂ ನಾನಾ ಥರದ ತೊಂದರೆ, ಔಷಧ ಗುಳಿಗೆ ಇಲ್ಲದೆ ಮನುಷ್ಯ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಷ್ಟು ಸ್ಥಿತಿಗೆ ತಲುಪಿಟ್ಟಿವಿ. ಯಾಕಂದರೆ ನೇಮ, ನಿತ್ಯ ಪೂಜೆ ಪುನಸ್ಕಾರಗಳು ಎಲ್ಲವೂ ಏನೋ ಆಡಂಬರಕ್ಕಾಗ್ಬಿಟ್ಟದ. ಏಕಾದಶಿ ವ್ರತ ಇಂಥ ವ್ರತಗಳನ್ನ ಎಷ್ಟು ಕೈಲಾದಷ್ಟು ಆಚರಣೆಯನ್ನು ಮಾಡೋದು ಶ್ರೇಷ್ಠ ಅಂಥೇಳಿ ನಮ್ಮ ಪುರಾಣಗಳು ಹೇಳ್ತದ. ಮನುಷ್ಯ ಆರೋಗ್ಯವಂತನಾಗಿ ಬದುಕಲಿಕ್ಕೆ ಏನು ಬೇಕೋ ಅಷ್ಟನ್ನಾದರೂ ನಾವು ಆಚರಣೆಯನ್ನು ಮಾಡ್ತಾ ಹೋದಾಗ ನಮ್ಮ ಅನಾರೋಗ್ಯಗಳು ತಾವಾಗೇ ಸರಿಯಾಗಿ ಹೋಗ್ಬಿಡ್ತದ. ಯಾಕೆ ಏಕಾದಶಿ ದಿವಸ ನಾವು ಅನ್ನವನ್ನು ಊಟ ಮಾಡಬಾರ್ದು ಅಂದರೆ, ಈ ಭೂಮಿಯಲ್ಲಿ ಬ್ರಹ್ಮ ಹತ್ಯಾದಿ ಎಲ್ಲ ಮಹಾಪಾಪಗಳು ಅನ್ನದಲ್ಲಿ ಆ ದಿನ ಏಕಾದಶಿ ದಿವಸ ಅನ್ನದಲ್ಲಿ ಇರ್ತದಂತ. ಅದಕ್ಕಾಗಿ ಅನ್ನವನ್ನು ನಿಷೇಧ ಮಾಡಬೇಕು ಅಂಥೇಳಿ ಪುರಾಣದಲ್ಲಿ ಬರ್ತದೆ. ಅನ್ನ ಅಂದರೆ ಈ ಬರೀ ಕೇವಲ ಅಕ್ಕಿ ಅನ್ನ ಮಾತ್ರ ಅಲ್ಲ, ಕೆಲವು ಸಲ ರಾಗಿ, ಗೋಧಿ, ಜೋಳ ಇವುಗಳನ್ನ ಬಳಸಬಾರ್ದು. ಅವತ್ತೊಂದು ದಿವಸ ಏಕಾದಶಿ ವ್ರತ ಆಚರಣೆ, ಹಾಲು ಹಣ್ಣು ತೆಗೆದುಕೊಂಡು ಮಾಡ್ಬೋದು ಅಂಥೇಳಿ. ಇನ್ನು ಏಕಾದಶಿ ದಿವಸ ಏನು ತಿನ್ಲಿಕ್ಕೆ ಬರ್ತಾರೆ? ಖರ್ಜೂರಂ ನಾರಿಕೇಳಂಚ ಪ್ರಿಯಾಲ ಪನಸಾದಿಕಂ ಆಮ್ರಂಚ ಕದಲಿ ದ್ರಾಕ್ಷ ಕ್ಷೀರಂ ದಧಿ ಘೃತಂ ತಥಾ ಅಂಥೇಳಿ. ಅಂದರೆ ಖರ್ಜೂರ ತಿನ್ಬೋದು, ತೆಂಗಿನ ಎಳ್ನೀರು ತಗೋಬೋದು, ತೆಂಗನ್ನು ಅಂದರೆ ಕೊಬ್ಬರಿಯನ್ನು ತಿನ್ಬೋದು, ಬ್ರಿಯಾಲ ಅಂದರೆ ಚಾರ ಬೀಜ ಅಂತ ಹೇಳ್ತೀವಿ, ಹಲಸು ತಿನ್ಬೋದು, ಮಾವು ತಿನ್ಬೋದು, ಬಾಳೆಹಣ್ಣು ತಿನ್ಬೋದು, ದ್ರಾಕ್ಷಿ ತಿನ್ಬೋದು, ಹಾಲು, ಮೊಸರು, ತುಪ್ಪ, ನಿಷಿದ್ಧವಲ್ಲದ ಗೆಡ್ಡೆ ಗೆಣಸುಗಳು, ಅಂದರೆ ಭೂಮಿ ಒಳಗೆ ಏನು ಬೆಳೀತಾವೋ ಅಂತಹ ತರಕಾರಿಗಳನ್ನು ಕೂಡ ನೀವು ತಿನ್ಬಹುದು ಅಂಥೇಳಿ. ಇವೆಲ್ಲವನ್ನು ತಿಂತೀವಿ, ಹೊಟ್ಟೆ ತುಂಬ ತಿನ್ನಬೇಕು ಅಂತಲ್ಲ, ಕೇವಲ 25% ಮಾತ್ರ ಅವುಗಳಿಂದ ನಮ್ಮ ಹೊಟ್ಟೆಯನ್ನು ತುಂಬಿಸ್ಕೊಳ್ಬೇಕೇ ಹೊರತು ಬಹಳಷ್ಟು ತಿನ್ನಬಾರ್ದು. ಇನ್ನು ಸಂಕಲ್ಪ ಏನು ಮಾಡ್ಕೊಳ್ಬೇಕು ಅಂದರೆ, ಇವತ್ತು ಸಾಯಂಕಾಲ ದೇವರ ಮುಂದೆ ದೀಪವನ್ನು ಹಚ್ಚಿ ದಶಮಿ ದಿವಸೇ ಪ್ರಾಪ್ತೆ ವ್ರತಸ್ಥೋಹಂ ಜನಾರ್ದನ ತ್ರಿದಿನಂ ದೇವದೇವೇಶ ನಿರ್ವಿಘ್ನಂ ಕುರು ಕೇಶವ ಅಂಥೇಳಿ ಸಾಯಂಕಾಲ ದೀಪವನ್ನು ಹಚ್ಚಬೇಕಾದ್ರೆ ಕೈ ಮುಗಿದು ಹಚ್ಚಬೇಕು. ನಂತರ ನಾಳೆ ಬೆಳಗ್ಗೆ ಬೇಗ ಎದ್ದು ಬಂದು ದೇವರಿಗೆ ನಮಸ್ಕಾರವನ್ನು ಮಾಡಿ ಏಕಾದಶಂ ನಿರಾಹಾರ ಸ್ಥಿತ್ವಾಹನಿ ಪರೆಹಂ ಮೋಕ್ಷಾಮಿ ಪುಂಡರೀಕಾಕ್ಷ ಶರಣಂ ಮೇ ಭವಾಚ್ಯುತ ಅಂಥೇಳಿ ಇವತ್ತಿನ ದಿವಸ ಈ ರೀತಿಯಾಗಿ ಏಕಾದಶಿ ವ್ರತ ಆಚರಣೆಯನ್ನು ಮಾಡ್ತಾ ಇದ್ದೇನೆ. ನೀವೇನು ತಿಂತೀರಾ ಅದನ್ನು ಹೇಳ್ಕೊಂಡ್ಬಿಡ್ಬೇಕು. ಪೂರ್ಣ ಉಪವಾಸ ಇದ್ದರೆ ಅದನ್ನು ಕೂಡ ನೀವು ಹೇಳ್ಕೊಂಡು ಈ ರೀತಿಯಾಗಿ ಉಪವಾಸವನ್ನು ಮಾಡ್ತಾ ಇದ್ದೇನೆ, ನೀನೇ ನನಗೆ ನನ್ನ ಒಂದು ಕಷ್ಟಗಳನ್ನೆಲ್ಲ ಕಳಿ ಅಂತ ಬೇಡ್ಕೊಳ್ಬೇಕು. ಅದಾದಮೇಲೆ ನಾಳೆ ದಿವಸ ಪಾರಣೆಯನ್ನು ಮಾಡಬೇಕು. ಮಾರನೇ ದಿವಸ ಅಂದರೆ ಮಂಗಳವಾರ ಮಾರನೇ ದಿವಸ ಪಾರಣೆಯನ್ನು ಮಾಡಿ ಏಕಾದಶ ಉಪವಾಸೇನ ದ್ವಾದಶಿ ಪಾರಣೆ ಚ ಯದಾರ್ಚಿತ ಮಯಾ ಪುಣ್ಯಂ ತೇನ ಪ್ರೀಣಾತು ಕೇಶವ ಅಂಥೇಳಿ ನೀರನ್ನು ಬಿಡಬೇಕು. ಅಂದರೆ ನಾನು ಏಕಾದಶಿ ವ್ರತವನ್ನು 3 ದಿವಸ ಮಾಡೀನಿ, ಆ ಏಕಾದಶಿಯಲ್ಲಿ ಏನಾದರೂ ತಪ್ಪಾಗಿದ್ದರೆ ನಾನು ಕ್ಷಮಿಸು, ಮಾಡಿದಂಥ ಪೂರ್ಣ ಫಲವನ್ನು ಕೊಡು ಅಂಥೇಳಿ ಬೇಡ್ಕೊಳ್ಳೋದೇ ಈ 3 ದಿವಸ ಏಕಾದಶಿ ವ್ರತದ ಒಂದು ಸಂಕಲ್ಪ. ಇನ್ನು ಏಕಾದಶಿ ದೇವರ ಪೂಜೆಗೆ ಸಂಕಲ್ಪ. ಕೈಯಲ್ಲೇ ಅಕ್ಷತೆ ಹಿಡಿದು ಬೆಳಗ್ಗೆ ದೇವರಿಗೆ ಮಮ ಆತ್ಮನ ಶ್ರುತಿ ಸ್ಮೃತಿ ಪುರಾಣೋಕ್ತ ಫಲಪ್ರಾಪ್ತ್ಯರ್ಥಂ ಅಸ್ಮಾಕಂ ಸಹ ಕುಟುಂಬಾನಾಂ ಸಹ ಪರಿವಾರಣಂ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆಯು ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಸಮಸ್ತಾಭ್ಯುದಯಾರ್ಥಂಚ ಶ್ರೀ ಲಕ್ಷ್ಮೀ ಸಹಿತ ವಿಷ್ಣು ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾಜ್ಞಾನೇನ ಏಕಾದಶಿ ನಿಮಿತ್ತ ಷೋಡಶೋಪಚಾರ ಪೂಜಾಂ ಕರಿಷ್ಯೆ ಅಂಥೇಳಿ ಅಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ನಂತರ ದೇವರಿಗೆ ಪೂಜೆಯನ್ನು ಮಾಡಬೇಕು, ಆಹ್ವಾನ ಮಾಡಬೇಕು, ಆಸನ ಮಾಡಬೇಕು, ಪ್ರತಿಯೊಂದು ಮಾಡಬೇಕು, ದೀಪ ಪೂಜೆ ಮಾಡಬೇಕು, ಘಂಟ ಪೂಜೆ ಮಾಡ್ಕೊಳ್ಬೇಕು. ನಂತರ ಕಲಶ ಪೂಜೆಯನ್ನು ಸಹ ಮಾಡಿಕೊಂಡು ನಂತರ ವಿಷ್ಣು ಅಷ್ಟೋತ್ತರವನ್ನು ಹೇಳಬೇಕು. ಒಂದು ತುಳಸಿ ದಳವನ್ನು ಹಿಡ್ಕೊಂಡು ಅಷ್ಟೋತ್ತರ ಹೇಳಿದರೆ ಒಂದು ತುಳಸಿ, ಇನ್ನು ಬಹಳಷ್ಟು ಇದ್ದರೆ ತುಳಸಿ ಎಷ್ಟು ಎಷ್ಟು ಏರಿಸ್ತಿರೋ ಏರಿಸ್ಬೋದು. ಈ ರೀತಿಯಾಗಿ ಪೂಜೆಯನ್ನೆಲ್ಲ ಮಾಡಿ ನಂತರ ಒಂದು ವಿಶೇಷವಾದ ಶ್ಲೋಕ ಅದ. ಅಂದರೆ ಮಾಡಿದಂಥ ಕರ್ಮಗಳೆಲ್ಲವೂ ಈ ಏನು ತಿಳಿದೋ ತಿಳಿಯದೋ ಮಾಡಿದಂಥ ಎಲ್ಲ ಕರ್ಮಗಳನ್ನು ಮೋಕ್ಷ ಹೊಂದಬೇಕು ಅಂದರೆ ನಾಳೆ ದಿವಸ ಒಂದು ವಿಶೇಷವಾದ ಚೈತ್ರ ಶುದ್ಧ ಏಕಾದಶಿಗೆ ಶ್ಲೋಕ ಬರ್ತದೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ. ಇನ್ನು ಆ ಶ್ಲೋಕವನ್ನು ನೀವು ಏಕಾದಶಿ ಉಪವಾಸ ಮಾಡಲಿಕ್ಕೆ ಆಗದೇ ಇದ್ದವರು ಕೂಡ ಹೇಳ್ಬೋದು.